ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಸ್ವಾಮಿ ವಿವೇಕಾನಂದರು ತಿಳಿಸಿದಂತೆ ಜೀವ ಶಿವ ಸೇವೆಯೇ ನಿಜವಾದ ಶಿವನ ಪೂಜೆ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ಅಭಿಪ್ರಾಯಪಟ್ಟಿದ್ದಾರೆ. ನಗರದ ಹೊರವಲಯದ ಬನಶ್ರೀ ವೃದ್ಧಾಶ್ರಮದಲ್ಲಿ ಸ್ವಾಮಿ ವಿವೇಕಾನಂದರ 164ನೇ ಜಯಂತ್ಯುತ್ಸವದ ಪ್ರಯುಕ್ತ ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗದ ಕೇಂದ್ರದಿಂದ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ಬನಶ್ರೀ ವೃದ್ಧಾಶ್ರಮದ ಮುಖ್ಯಸ್ಥರಾದ ಶ್ರೀಮತಿ ಮಂಜಮ್ಮ ಈ ವೇಳೆ ಮಾತನಾಡಿದರು. ಸತ್ಸಂಗದ ಆರಂಭದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಸ್ವಾಮಿ ವಿವೇಕಾನಂದರ ಭಜನಾ ಕಾರ್ಯಕ್ರಮ ನಡೆದರೆ ಭಜನೆಗೆ ಗೋವಿಂದರಾಜು ತಬಲಾ ಸಾಥ್ ನೀಡಿದ್ದಾರೆ. ಕಾರ್ಯಕ್ರಮದ ಕೊನೆಯಲ್ಲಿ ಮಾತಾಜಿ ತ್ಯಾಗಮಯಿ ಅವರು ವೃದ್ಧಾಶ್ರಮದ ನಿವಾಸಿಗಳಿಗೆ ಅಗತ್ಯ ವಸ್ತುಗಳನ್ನು ವಿತರಿಸಿದರೆ ಎಲ್ಲರಿಗೂ ವಿಶೇಷ ಅನ್ನಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ಜಯಂತ್ಯುತ್ಸವದ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾ ದೇವಿ ಸತ್ಸಂಗ ಕೇಂದ್ರದ ಮುಖ್ಯಸ್ಥರಾದ ಶ್ರೀಮತಿ ಜಿ ಯಶೋಧ ಪ್ರಕಾಶ್, ಲಕ್ಷ್ಮೀ ದೇವಮ್ಮ, ಶಾಂತಮ್ಮ ಪ್ರಕಾಶ್, ಗೀತಾ ನಾಗರಾಜ್, ವಿಜಯಲಕ್ಷ್ಮಿ, ನಾಗರತ್ನಮ್ಮ, ಶಾರದಮ್ಮ, ವೀರಮ್ಮ, ಸರಸ್ವತಿ, ಸರ್ವಮಂಗಳ ಶಿವಣ್ಣ, ಸುವರ್ಣಮ್ಮ, ಪ್ರಿಯಾಂಕಾ, ಶಾರದಮ್ಮ, ಕವಿತಾ ಗುರುಮೂರ್ತಿ, ಅನಿತಾ, ಶಿಲ್ಪಾ, ಕೃಷ್ಣವೇಣಿ, ಕಮಲಮ್ಮ, ಗಂಗಮ್ಮ, ರಶ್ಮಿ ವಸಂತ, ಯತೀಶ್ ಎಂ ಸಿದ್ದಾಪುರ ಸೇರಿದಂತೆ ವೃದ್ಧಾಶ್ರಮದ ನಿವಾಸಿಗಳು ಮತ್ತು ಸದ್ಭಕ್ತರು ಭಾಗವಹಿಸಿದರು.
ಸುಂದರ ಲೋಚನ ಇಂದು ನಿಭಾನನ ಸುಂದರ ಲೋಚನ ವಿಶ್ವ ಮಾನವ ಚಿರವಂದ್ಯ ಇಂದು ನಿಭಾನನ ಸುಂದರ ಲೋಚನ ವಿಶ್ವ ಮಾನವ ಚಿರವಂದ್ಯ ಜಯ ವೀರೇಶ್ವರ ವಿವೇಕ ಭಾಸ್ಕರ ಜಯ ಜಯ ಶ್ರೀ ವಿವೇಕಾನಂದ ಜಯ ವೀರೇಶ್ವರ ವಿವೇಕ ಭಾಸ್ಕರ ಜಯ ಜಯ ಶ್ರೀ ವಿವೇಕಾನಂದ. ಪ್ರೇಮ ಟಲ ಟಲ ಕಾಂತಿಸುವೆ ಮಲ ಪ್ರೇಮ ಟಲ ಟಲ ಕಾಂತಿಸುವೆ ಮಲ ಅಧಿಗತ ವೇದ ವೇದಾಂತ ಪ್ರೇಮ ಟಲ ಟಲ ಕಾಂತಿಸುವೆ ಮಲ ಅಧೀಶ್ವರ ನರೇಂದ್ರನಾಥ ಜಯ ವೀರೇಶ್ವರ ನರೇಂದ್ರನಾಥ ಜಯ ವೀರೇಶ್ವರ ನರೇಂದ್ರನಾಥ ಜೀವದೇವ ಸುಜ್ಞಾನ ಪ್ರದಾತ ಜೀವದೇವ ಸುಜ್ಞಾನ ಪ್ರದಾತ ಜೀವದೇವ ಸುಜ್ಞಾನ ಪ್ರದಾತ.